ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚಂದನ. ಇವತ್ತು ನಾವು ಮಾತಾಡುವಂಥ ವಿಷಯ ಫಿಸಿಕಲ್ ಆಕ್ಟಿವಿಟಿ ಅಥವಾ ಎಕ್ಸಸೈಸಸ್ ಬಗ್ಗೆ. ಎಕ್ಸಸೈಸಸ್ ಹೇಗೆ ವೆಯ್ಟ್ ಲಾಸಿಗೆ ಕಾಸ್ ಆಗುತ್ತೆ, ಯಾವ ಥರ ಎಕ್ಸಸೈಸಸ್ ಇದೆ ಮತ್ತು ಅದನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ನ್ಯಾಚುರೋಪತಿಯಲ್ಲಿ ನಾವು ಬಿಲೀವ್ ಮಾಡೋ ಹಾಗೆ ಎಕ್ಸಸೈಸ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನಮ್ಮ ನಾವು ಅಟ್ಲೀಸ್ಟ್ ದಿನಕ್ಕೆ ಒಂದು ಗಂಟೆ ಅಟ್ಲೀಸ್ಟ್ ಮಿನಿಮಮ್ ಆಗಿ ಎಕ್ಸಸೈಸ್ ಮಾಡಬೇಕಾಗಿರೋ ಅವಶ್ಯಕತೆ ಇದೆ. ಈಗ ಎಕ್ಸಸೈಸ್ ಅಂದರೆ ಯಾವ ಥರ ಇದೆ, ಹೇಗೆ ಮಾಡಬೇಕು ಅಂತ ನೋಡೋಣ. ನಮಗೆ ಏರೋಬಿಕ್ ಎಕ್ಸಸೈಸಸ್ ಇದೆ, ಜೊತೆಗೆ ಸ್ಟ್ರೆಂತ್ ಟ್ರೈನಿಂಗ್ ಎಕ್ಸಸೈಸಸ್ ಅಂತ ಇದೆ, ಫ್ಲೆಕ್ಸಿಬಿಲಿಟಿ ಎಕ್ಸಸೈಸಸ್ ಅಂತ ಇದೆ. ಈ ಥರ ತುಂಬ ಜಾಸ್ತಿ ಎಕ್ಸಸೈಸಸ್ ಟೈಪ್ಸ್ ಇದ್ದಾವೆ. ಫಸ್ಟ್ ಏರೋಬಿಕ್ ಎಕ್ಸಸೈಸ್ ಅಂದರೆ ಏನು? ನಾವು ಎಷ್ಟಾಗುತ್ತೋ ಅಷ್ಟು ಫಾಸ್ಟಾಗಿ ಎಕ್ಸಸೈಸ್ ಮಾಡಿ ನಮ್ಮ ಹಾರ್ಟ್ ರೇಟ್ನ ನಿಧಾನಕ್ಕೆ ಇನ್ಕ್ರೀಸ್ ಮಾಡುತ್ತೆ. ಅದು ಗ್ರ್ಯಾಜುವಲ್ ಆಗಿ ಹಾರ್ಟ್ ರೇಟ್ನ ಒಂದು ಇನ್ಕ್ರೀಸ್ ಸ್ಟೇಟಿಗೆ ತೊಗೊಂಡು ಹೋಗುವಂಥ ಈ ಎಕ್ಸಸೈಸಸ್ನ ನಾವು ಏರೋಬಿಕ್ ಎಕ್ಸಸೈಸ್ ಅಥವಾ ಕಾರ್ಡಿಯೋ ಅಂತ ಕರಿತೀವಿ. ಇದರಲ್ಲಿ ನಮಗೆ ರನ್ನಿಂಗ್ ಬರಬಹುದು, ಸ್ವಿಮ್ಮಿಂಗ್ ಬರುತ್ತೆ, ಅಥವಾ ಫಾಸ್ಟ್ ಸೈಕ್ಲಿಂಗ್ ಆಗಿರಬಹುದು. ಈ ಪ್ರಾಕ್ಟೀಸಸ್ನೆಲ್ಲ ನಾವು ಏರೋಬಿಕ್ ಅಥವಾ ಕಾರ್ಡಿಯೋ ಎಕ್ಸಸೈಸಸ್ ಅಂತ ಕರಿತೀವಿ. ನೆಕ್ಸ್ಟ್ ಯಾವುದಪ್ಪ ಬರುತ್ತೆ ಅಂತ ನೋಡಿದ್ರೆ ನಮಗೆ ಸ್ಟ್ರೆಂತ್ ಟ್ರೈನಿಂಗ್ ಎಕ್ಸಸೈಸಸ್ ಬರುತ್ತೆ. ಸ್ಟ್ರೆಂತ್ ಟ್ರೈನಿಂಗಲ್ಲಿ ನಾವು ಯಾವುದೇ ವೇಟ್ ಬೇರಿಂಗ್ ಮಾಡಬಹುದು, ಅಥವಾ ವೆಯ್ಟ್ ಲಿಫ್ಟಿಂಗ್, ಬಾಡಿ ವೇಟ್ ಆಗಿರಬಹುದು, ಅಥವಾ ಡಂಬಲ್ಸ್ ಅಥವಾ ಎಕ್ಸ್ಟರ್ನಲ್ ವೇಟ್ ಆದಾದರೂ ಇರಬಹುದು. ಒಂದೇ ರಿಪೀಟೆಡ್ ಆಗಿ ಒಂದು ಪ್ರಾಸೆಸ್ ಮಾಡ್ತಾ ಮಾಡ್ತಾ ನಮ್ಮ ಮಸಲ್ ಬಲ್ಕ್ ಇನ್ಕ್ರೀಸ್ ಆಗುತ್ತೆ, ಮಸಲ್ ಸ್ಟ್ರೆಂತ್ ಇನ್ಕ್ರೀಸ್ ಆಗುತ್ತೆ. ಇದು ನಮಗೆ weight strengthening or strength exercises ಅಂತ ಹೇಳ್ತೀವಿ. ನಾವು ಪುಷಪ್ಸ್ ಆಗಿರಬಹುದು, ಅದು ಕೂಡ ನಮಗೆ ಸ್ಟ್ರೆಂಥನಿಂಗ್ ಎಕ್ಸಸೈಸಲ್ಲೇ ಬರುತ್ತೆ. ನೆಕ್ಸ್ಟ್ ನಮಗೆ ಫ್ಲೆಕ್ಸಿಬಿಲಿಟಿ ಎಕ್ಸಸೈಸಸ್ ಅಂತ ಹೇಳ್ತೀವಿ. ಹೇಗಪ್ಪ ಅಂತ ನೋಡಿದ್ರೆ ಒಂದು ಜಾಯಿಂಟಿನ ರೇಂಜ್ ಆಫ್ ಮೋಷನ್ ಅಥವಾ ಅದು ಎಷ್ಟು ಹೋಗುತ್ತೆ ಅನ್ನೋದಕ್ಕಿಂತ ಒಂದು ಸ್ವಲ್ಪ ಇನ್ಕ್ರೀಸ್ ಮಾಡೋದು ಅಥವಾ ಅದನ್ನು ಫ್ಲೆಕ್ಸಿಬಲ್ ಮಾಡೋದು, ಈಸಿ ಮೂವ್ಮೆಂಟ್ ಮಾಡೋಕ್ಕೆ ಹೆಲ್ಪ್ ಆಗುವಂಥ ಎಕ್ಸಸೈಸಸ್ನ ನಾವು ಫ್ಲೆಕ್ಸಿಬಿಲಿಟಿ ಎಕ್ಸಸೈಸ್ ಅಂತ ಕರಿತೀವಿ. ಇದರಲ್ಲಿ ನಮಗೆ ಯೋಗ ಆಗಿರಬಹುದು ಅಥವಾ ಸ್ಟ್ರೆಚಿಂಗ್ ಆಗಿರಬಹುದು, ಅಥವಾ ಅಬ್ರಾಡ್ ಕಂಟ್ರೀಸಲ್ಲಿ ಪಿಲಾಟೇಸ್ ಅಂತ ಒಂದು ಎಕ್ಸಸೈಸ್ ಇದೆ, ಇದನ್ನು ಕೂಡ ಮಾಡುವಂಥದ್ದು ಸ್ಟ್ರೆಚಿಂಗ್ ಅಥವಾ ಫ್ಲೆಕ್ಸಿಬಿಲಿಟಿ ಇನ್ಕ್ರೀಸಿಂಗ್ ಎಕ್ಸಸೈಸಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರುವ ಎಕ್ಸಸೈಸಸ್ ನಮಗೆ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್. ನಮ್ಮ ಹೊಟ್ಟೆ ಭಾಗ, ಕೆಳಬೆನ್ನು ಮತ್ತು ಪೆಲ್ವಿಕ್ ಫ್ಲೋರ್ನ ಸ್ಟ್ರೆಂಥನ್ ಮಾಡೋದಕ್ಕೆ ಮಾಡುವಂಥ ಈ ಎಕ್ಸಸೈಸಸ್ ಆಗಿರಲಿ, ಸ್ಕ್ವಾಟ್ಸ್ ಥರ ಆಗಿರಬಹುದು, ಅಥವಾ certain types of abdominal movement ಆ ಥರ ಮಾಡುವಂಥದ್ದು ನಮಗೆ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಆಗುತ್ತೆ. ನಾವು ನೆಕ್ಸ್ಟ್ ನೋಡೋಕ್ಕೆ ಹೋದಾಗ ನಮಗೆ ಬ್ಯಾಲೆನ್ಸ್ ಅಥವಾ ಫಂಕ್ಷನಲ್ ಟ್ರೈನಿಂಗ್ ಎಕ್ಸಸೈಸಸ್ ಕೂಡ ಇದೆ. ಬ್ಯಾಲೆನ್ಸ್ ಎಕ್ಸಸೈಸಸ್ ಅಲ್ಲಿ ಏನಂತ ಹೇಳ್ತೀವಿ, ಒಬ್ಬರಿಗೆ ಯಾರಾದರೂ ಬ್ಯಾಲೆನ್ಸ್ ತಪ್ತಾ ಹೋಗ್ತಿದ್ರೆ ಆಸ್ ಏಜ್ ಪ್ರೋಗ್ರೆಸಸ್ ನಮಗೆ ಫಂಕ್ಷನಾಲಿಟಿ ಕಡಿಮೆ ಆಗುತ್ತೆ. ಇದನ್ನೆಲ್ಲ ಇಂಪ್ರೂವ್ ಮಾಡೋದಕ್ಕೆ ನಮಗೆ ಬ್ಯಾಲೆನ್ಸಿಂಗ್ ಎಕ್ಸಸೈಸಸ್ ಆಗಿರಬಹುದು, like few postures in yoga, Vrikshasana ಆಗಿರಬಹುದು, ಅಥವಾ ಯಾವುದಾದ್ರೂ ಒಂದು ಮೇಂಟೈನಿಂಗ್ ಪಾಸ್ಚರ್ ಆಗಿರಬಹುದು. ಇದೆಲ್ಲ ನಮಗೆ ಬ್ಯಾಲೆನ್ಸಿಂಗ್ ಎಕ್ಸಸೈಸಲ್ಲಿ ಬರುತ್ತೆ. ನಮಗೆ ಇದು ಫಂಕ್ಷನಲ್ ಎಕ್ಸಸೈಸ್ ಯಾವುದು ಅಂತ ನೋಡಿದ್ರೆ ನಾವು ದಿನನಿತ್ಯ ಮಾಡುವಂಥ ಕೆಲಸಗಳನ್ನು ಇನ್ನು ಈಸಿಯಾಗಿ, ಇನ್ನು ಬೆಟರ್ ಆಗಿ ಹೇಗೆ ಮಾಡಬಹುದು, ಅದೇ ಕೆಲಸನ ಯಾರಿಗಾದ್ರೂ ಮಾಡೋಕ್ಕೆ ಕಷ್ಟ ಆಗ್ತಿದ್ರೆ ಅದನ್ನು ಹೇಗೆ ಟ್ರೈನ್ ಮಾಡಬೇಕು ಅಂತ ನೋಡೋದು ನಮಗೆ ಇದು ಫಂಕ್ಷನಲ್ ಎಕ್ಸಸೈಸಸ್. ಫಾರ್ ಎಕ್ಸಾಂಪಲ್, ಯಾರಿಗಾದ್ರೂ ಕೂತು ಏಳಕ್ಕೆ ಕಷ್ಟ ಆಗ್ತಿರಬಹುದು, ಅವರಿಗೆ ಮಂಡಿ ಮೇಲೆ ಶಕ್ತಿ ಮಾಡಿ ಎದ್ದೊಳಕ್ಕೆ ಕಷ್ಟ ಆಗ್ತಿರಬಹುದು, ಅವರಿಗೆ ಸ್ಕ್ವಾಟ್ಸ್ ಅಂತ ಟ್ರೈನಿಂಗ್ ಮಾಡಿಸೋದು, ಇದೆಲ್ಲ ಮಾಡ್ತಾ ಮಾಡ್ತಾ ಅವರ ಮಸಲ್ಸ್ಗೆ ಜಾಸ್ತಿ ಅದೇ ರಿಪೀಟೆಡ್ ಟ್ರೈನಿಂಗ್ ಆಗ್ತಾ ಆಗ್ತಾ ಮಸಲ್ ಬಿಲ್ಡ್ ಜಾಸ್ತಿ ಆಗುತ್ತೆ, ನಮ್ಮ ಬಾಡಿಯಲ್ಲಿರುವ ಅಕ್ಯುಮುಲೇಟೆಡ್ ಫ್ಯಾಟ್ ಕಡಿಮೆ ಆಗುತ್ತೆ. ಇದೇ ಥರ ತುಂಬ ಸಾಕಷ್ಟು ಟೈಪ್ಸ್ ಆಫ್ ಎಕ್ಸಸೈಸಸ್ ಇದೆ. But the main goal of ಎಲ್ಲ ಎಕ್ಸಸೈಸಸ್ಸನ್ನು ನಮ್ಮ ಬಾಡಿನ ಎಷ್ಟಾಗುತ್ತೋ ಅಷ್ಟು ಹೆಲ್ತ್ ಕಡೆಗೆ ತೊಗೊಂಡು ಹೋಗೋದು ಮತ್ತು ನಮ್ಮ ಎಮೋಷನ್ಸ್ನ ಕಲ್ಚರ್ ಮಾಡೋದು. ಎಮೋಷ್ನಲ್ ಕಲ್ಚರ್ ಆಗಿರಬಹುದು ಅಥವಾ ಮೆಂಟಲ್ ರಿಲ್ಯಾಕ್ಸೇಷನ್ ಆಗಿರಬಹುದು, ಫಿಸಿಕಲ್ ಡೆವಲಪ್ಮೆಂಟ್ ಆಗಿರಬಹುದು, ಇದೆಲ್ಲ ಎಕ್ಸಸೈಸಿನ ಕಂಪಲ್ಸರಿ ಬೆನಿಫಿಟ್ಸ್. ನಮಗೆ ಎಕ್ಸಸೈಸ್ ಮಾಡಿದ ನಂತರ ನಮ್ಮ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿ ಎಂಡಾರ್ಫಿನ್ಸ್ ಅಂತ ಒಂದು ಹಾರ್ಮೋನ್ ಅಥವಾ ಒಂದು ಕೆಮಿಕಲ್ ಸೆಕ್ರೇಟ್ ಆಗುತ್ತೆ. ಎಂಡಾರ್ಫಿನ್ಸ್, ಡೋಪಮೈನ್ ಇದೆಲ್ಲ ಹ್ಯಾಪಿ ಕೆಮಿಕಲ್ಸ್. ನಾವು ಯಾವಾಗ ಖುಷಿ ಪಡ್ತೀವೋ, ನಮಗೆ ಯಾವಾಗ ಸಂತೋಷ ಆಗುತ್ತೋ ಈ ಹಾರ್ಮೋನ್ಸ್ ನಮ್ಮ ದೇಹದಲ್ಲಿ ಸೆಕ್ರೇಟ್ ಆಗ್ತಾ ಹೋಗುತ್ತೆ. ಇದು ಸೆಕ್ರೇಟ್ ಆದಷ್ಟು ನಮಗೆ ಮೋರ್ ರಿಲ್ಯಾಕ್ಸ್ಡ್ ಅಂತ ಅನ್ಸುತ್ತೆ, ಸ್ಟ್ರೆಸ್ ರಿಡಕ್ಷನ್ ಆಗುತ್ತೆ. ಇದರಿಂದ ನಮಗೆ ಎಷ್ಟೊಂದ್ಸಲಿ ಈ ನಮ್ಮ ಹಾರ್ಮೋನ್ ಲೆವೆಲ್ಸ್ ನಾರ್ಮಲೈಸ್ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲ ಬೆನಿಫಿಟ್ಸ್ ಜೊತೆಗೆ ನಮಗೆ ವೆಯ್ಟ್ ಲಾಸ್ ಆಗುವ ಚಾನ್ಸಸ್ ಜಾಸ್ತಿ. ನ್ಯಾಚುರೋಪತಿ ಯಾಕೆ ಎಕ್ಸಸೈಸಸ್ನ ಹೇಳುತ್ತೆ, ಯಾಕೆ ಎಕ್ಸಸೈಸ್ನ ಅಡ್ವೈಸ್ ಮಾಡ್ತೀವಿ ಅಂತ ನೋಡಿದ್ರೆ, ನಮಗೆ ಎಕ್ಸಸೈಸಸ್ನ ಮೆಟಬಾಲಿಸಮ್ ಬೂಸ್ಟ್ ಮಾಡುವಂತಹ ಒಂದು ಕೆಪಾಸಿಟಿ ಇದೆ. ಬೇರೆ ಯಾವುದೇ ಪ್ರಾಕ್ಟೀಸಸ್ಗೆ ಎಷ್ಟು ಇದೆಯೋ ಅದಕ್ಕಿಂತ ತುಂಬ ಹೆಚ್ಚಾಗಿ ಇರುವಂತಹ ಒಂದು ಪ್ರಾಕ್ಟೀಸ್ ಫೀಚರ್ ಅಂದರೆ ಎಕ್ಸಸೈಸ್ಗೆ ಈ ಮೆಟಬಾಲಿಸಮ್ ಇನ್ಕ್ರೀಸ್ ಮಾಡುವಂಥ ಒಂದು ಫೀಚರ್. ಬೇರೆ ಯಾವುದೇ ಪ್ರಾಕ್ಟೀಸಸ್ಗೆ ಕಂಪೇರ್ ಮಾಡಿದ್ರು, ಡಯಟ್ ಆಗಿರಬಹುದು, ಸ್ಲೀಪ್ ಆಗಿರಬಹುದು, ಬೇರೆ ಯಾವುದೇ ಟೆಕ್ನಿಕ್ಕಿಗೆ ಕಂಪೇರ್ ಮಾಡಿದ್ರು ಎಕ್ಸಸೈಸಸ್ಗೆ ನಮ್ಮ ಮೆಟಬಾಲಿಸಮ್ನ ಬೂಸ್ಟ್ ಮಾಡೋ ಕೆಪಾಸಿಟಿ ತುಂಬ ಜಾಸ್ತಿ. ನಮ್ಮ ಮೆಟಬಾಲಿಸಮ್ ಜಾಸ್ತಿ ಆಗ್ತಾ ಆಗ್ತಾ ಕ್ಯಾಲರಿ ಎಕ್ಸ್ಪೆಂಡಿಚರ್ ಅಂದರೆ ನಮ್ಮ ದೇಹ ನಾವು ತಿನ್ನೋ ಫುಡ್ನ ಎಷ್ಟು ಕ್ಯಾಲರೀಸ್ ಆಗಿ ಬರ್ನ್ ಮಾಡುತ್ತೆ ಅನ್ನೋ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ನಮಗೆ ವೆಯ್ಟ್ ಲಾಸ್ ಇನ್ನೂ ಫಾಸ್ಟಾಗಿ ಆಗುತ್ತೆ. ಕ್ಯಾಲರಿ ಎಕ್ಸ್ಪೆಂಡ್ ಆಗ್ತಾ ಆಗ್ತಾ ನಮಗೆ ಅಕ್ಯುಮುಲೇಟೆಡ್ ಆಗಿರುವಂತಹ ಕ್ಯಾಲರೀಸ್, ಸ್ಟೋರ್ಡ್ ಫ್ಯಾಟ್ ಏನಿದೆ, ಸ್ಟೋರ್ಡ್ ಶುಗರ್ ಏನು ಫ್ಯಾಟ್ ಆಗಿ ಕನ್ವರ್ಟ್ ಆಗಿದೆ, ಅದೆಲ್ಲ ನಮಗೆ ವಾಪಸ್ ಎಕ್ಸ್ಪೆಂಡಿಚರ್ ಆಗುತ್ತೆ. ಅದೆಲ್ಲ ಮತ್ತೆ ಕನ್ವರ್ಟ್ ಆಗಿ ನಮಗೆ ವೆಯ್ಟ್ ಲಾಸ್ ಡೆಫಿನೆಟ್ಲಿ ಆಗುತ್ತೆ. ಸೊ ಎಲ್ಲರಿಗೂ ಎಕ್ಸಸೈಸ್ ಮಾಡುವಂಥದ್ದು ಕಂಪಲ್ಸರಿ, ಅಟ್ಲೀಸ್ಟ್ ಒಂದು ಗಂಟೆಯ ಕಾಲ. ನೆಕ್ಸ್ಟ್ ಏನು ಮಾಡುತ್ತೆ ನಮಗೆ ಎಕ್ಸಸೈಸಸ್? ಆಗಲೇ ಹೇಳಿದ ಹಾಗೆ ಹಾರ್ಮೋನ್ ಲೆವೆಲ್ ಬ್ಯಾಲೆನ್ಸ್ ಮಾಡುತ್ತೆ. ನಾವು ಯಾವಾಗ ಅಬ್ಡಾಮಿನಲ್ ಟ್ವಿಸ್ಟಿಂಗ್ ಎಕ್ಸಸೈಸಸ್ ಮಾಡ್ತೀವಿ, ಕೋರ್ ಸ್ಟ್ರೆಂಥನಿಂಗ್ ಮಾಡ್ತೀವಿ, ಇದೆಲ್ಲ ನಮಗೇನು ಮಾಡುತ್ತೆ, ಅಬ್ಡಾಮಿನ್ ಸುತ್ತ ಅಕ್ಯುಮುಲೇಟ್ ಆಗಿರುವ ಆ ಫ್ಯಾಟನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಅದು ಕಡಿಮೆ ಆಗ್ತಾ ಆಗ್ತಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ ಕಡಿಮೆ ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಯಾವಾಗ ಕಡಿಮೆ ಆಗುತ್ತೋ ನಾವು ಅಷ್ಟೇ ಅಷ್ಟು ರಿಲ್ಯಾಕ್ಸ್ಡ್ ಆಗ್ತಾ ಹೋಗ್ತೀವಿ, ನಾವು ಅಷ್ಟೇ ಅಷ್ಟು ವೆಯ್ಟ್ ಲಾಸ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತ ನೋಡಿದ್ರೆ, ನಾವು ಮಾಡುವಂತಹ ಈ ಪ್ರಾಕ್ಟೀಸಸ್ ಎಕ್ಸಸೈಸಸ್ ಏನಿದೆ ನಮಗೆ ಲೆಪ್ಟಿನ್ ಗ್ರೆಲಿನ್ ಬ್ಯಾಲೆನ್ಸ್ಗೆ ಡೆಫಿನೆಟ್ ಆಗಿ ಹೆಲ್ಪ್ ಆಗುತ್ತೆ. ಈ ಲೆಪ್ಟಿನ್ ಮತ್ತು ಗ್ರೆಲಿನ್ ಆಗಲೇ ಹೇಳ್ದ ಹಾಗೆ ನಮ್ಮ ಬ್ಯಾಲೆನ್ಸಿಂಗ್ ಹಾರ್ಮೋನ್ಸ್, ಹಂಗರ್ನ ನಾವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುವಂಥ ಹಾರ್ಮೋನ್ಸ್. ಫಸ್ಟ್ ಲೆಪ್ಟಿನ್ ಒಂದು ಸಟೈಟಿ ಹಾರ್ಮೋನ್ ಆಗಿ ಯೂಸ್ ಆಗುತ್ತೆ. ಗ್ರೆಲಿನ್ ಹಾಗೆಯೇ ನಮ್ಮ ಹಂಗರ್ನ ಸ್ಟಿಮ್ಯುಲೇಟ್ ಮಾಡೋದಕ್ಕೆ ಒಂದು ಹಾರ್ಮೋನ್. ಸೊ ಈ ಲೆಪ್ಟಿನ್ ಮತ್ತು ಗ್ರೆಲಿನ್ ಯಾವಾಗ ನಮಗೆ ಬ್ಯಾಲೆನ್ಸ್ ಆಗಿ ಇರುತ್ತೋ ನಮ್ಗೆ ಆವಾಗ ಎಷ್ಟು ಬೇಕೋ ಅಷ್ಟೇ ತಿಂತೀವಿ, ಜಾಸ್ತಿ ಅಪಟೈಟ್ ಕಡೆಗೆ ಹೋಗಲ್ಲ, ಮನಸ್ಸು ಹಂಗರ್ ಕಡೆಗೆ ಹೋಗುತ್ತೆ, ನಮಗೆ ಹೊಟ್ಟೆ ಹಸ್ದಾಗ ತಿಂತೀವಿ. ಸೊ ವೆಯ್ಟ್ ಲಾಸ್ ಡೆಫಿನೆಟ್ಲಿ ಆಗುತ್ತೆ. ಇದು ಫ್ಯೂ ಬೆನಿಫಿಟ್ಸ್ ಆಫ್ ಎಕ್ಸಸೈಸ್. ಸರಿ, ಬೆನಿಫಿಟ್ಸ್ ಆಯಿತು, ಟೈಪ್ಸ್ ಆಫ್ ಎಕ್ಸಸೈಸ್ ಆಯಿತು. ಇವಾಗ ಏನು ಎಕ್ಸಸೈಸ್ ಮಾಡಬೇಕು, ಹೇಗೆ ಎಕ್ಸಸೈಸ್ ಮಾಡಬೇಕು ಅಂತ ಅಷ್ಟು ಚೆನ್ನಾಗಿ ಗೊತ್ತಿರಲ್ಲ. ನನಗೆ ಗೊತ್ತು ಎಕ್ಸಸೈಸ್ ಮಾಡಬೇಕು ಅಂತ, ಬಟ್ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಹೇಳ್ತಿರ್ತಾರೆ. ಹೇಗೆ ಸ್ಟಾರ್ಟ್ ಮಾಡೋದು? ಫಸ್ಟ್ ಇಂಪಾರ್ಟೆಂಟ್ ಆಗಿ ಸ್ಮಾಲ್ ಆಗಿ ಸ್ಟಾರ್ಟ್ ಮಾಡಬೇಕು. ಬಟ್ ಹೇಗೆ ಅಂದರೆ, ಇವತ್ತು ಶುರು ಮಾಡ್ತೀನಿ ಎಕ್ಸಸೈಸ್ ನಾನು, ಇವತ್ತಿಂದ ಶುರು ಮಾಡಿ ನಿಧಾನಕ್ಕೆ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗಬೇಕು. ಒಂದು ಮೂರು ದಿನದ ಕಾಲ ಹಾಫ್ ಆನ್ ಅವರ್ ಅಷ್ಟೇ ಎಕ್ಸಸೈಸ್ ಮಾಡೋಕ್ಕೆ ಹೋಗಿ ಸ್ಟಾರ್ಟ್ ಮಾಡಿ. ದಿನಾ ಹಾಫ್ ಆನ್ ಅವರ್ ಮಾಡ್ತಾ ಮಾಡ್ತಾ ಮೂರು ದಿನದ ನಂತರ ಅಟ್ಲೀಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ಎಕ್ಸಸೈಸಿಗೆ ಬನ್ನಿ. ಆ ಫಾರ್ಟಿ ಫೈವ್ ಮಿನಿಟ್ಸ್ ಎಕ್ಸಸೈಸಿಗೆ ಬಂದಾಗ ನಿಮಗೆ ಬಾಡಿ ಆಗೋದಕ್ಕೆ ಅಡ್ಜಸ್ಟ್ ಆಗುತ್ತೆ. ಆ ಟೈಮ್ ಬಂದಾಗ ನಿಮಗೆ ಎಕ್ಸಸೈಸ್ ಮಾಡಬೇಕು ಅಂತ ಅನ್ಸುತ್ತೆ. ಆ ಫಾರ್ಟಿ ಫೈವ್ ಮಿನಿಟ್ಸ್ ಪೀರಿಯಡ್ನ ನೀವು ಅದಕ್ಕೆ ಡಿವೋಟ್ ಮಾಡ್ತೀರಾ. ಅದಾದ ನಂತರ ನಿಧಾನಕ್ಕೆ ಒನ್ ಅವರ್ ಪೀರಿಯಡ್ಗೆ ಬನ್ನಿ. ಸೊ ಒನ್ ಅವರ್ಗೆ ನೀವು ಬಂದ ನಂತರ ಕನ್ಸಿಸ್ಟೆಂಟಾಗಿ ಎಕ್ಸಸೈಸ್ ಮಾಡಬೇಕು. ಯಾವಾಗ ನಾವು ಸ್ಟಾರ್ಟ್ ಮಾಡಿದ್ದೀನಿ ಅವತ್ತಿಂದ ನಾನು ಕನ್ಸಿಸ್ಟೆಂಟಾಗಿ ಡೈಲಿ ಎಕ್ಸಸೈಸ್ ಮಾಡ್ಕೊಳ್ತಾ ಹೋಗಬೇಕು. ಒಂದು ದಿವಸ ನಾನು ಸ್ಟಾಪ್ ಮಾಡೋದು, ಒಂದು ದಿವಸ ನಾನು ಮಾಡಲ್ಲ, ನಿನ್ನೆ ಜಾಸ್ತಿ ಮಾಡಿದೆ ಇವತ್ತು ಮಾಡಲ್ಲ, ನಾನು ನಾಳೆ ಮಾಡ್ತೀನಿ ಇವತ್ತು ಮಾಡಲ್ಲ ಅಂತ ನಾವು ಎಕ್ಸಸೈಸ್ ಬಿಟ್ಟರೆ ನಮಗೆ ಇನ್ನೂ ಕಷ್ಟ ಆಗುತ್ತೆ. ನಮಗೆ ಹ್ಯಾಬಿಟ್ ಫಾರ್ಮ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹ್ಯಾಬಿಟ್ ಫಾರ್ಮ್ ಮಾಡೋದು ಕಷ್ಟ ಆಯಿತು ಅಂದರೆ ಮತ್ತೆ ವೆಯ್ಟ್ ಗೇನ್ ಆಗುತ್ತೆ. ನಾವು ಎಕ್ಸಸೈಸ್ ಮಾಡ್ತೀವಿ, ನೆಕ್ಸ್ಟ್ ಡೇ ಬಿಡ್ತೀವಿ, ತಿಂತೀವಿ, ನಾನು ನಾನು ಎಕ್ಸ್ಟ್ರಾ ತಿಂತೀನಿ ಎಕ್ಸಸೈಸ್ ಮಾಡ್ತಿದ್ದೀನಿ ಅಂತ ಆ ಥರ ಮಾಡ್ಕೊಳ್ತಾ ಹೋದರೆ ನಮ್ಮ ಕ್ಯಾಲನ್ ಎಕ್ಸ್ಪೆಂಡಿಚರ್ ಜೊತೆಗೆ ಕ್ಯಾಲರಿ, ನಮಗೆ ಕ್ಯಾಲರಿ ಇಂಟೇಕ್ ಕೂಡ ಜಾಸ್ತಿ ಆಗ್ತಿತ್ತು ಅಂದರೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಕಷ್ಟ. ಜೊತೆಗೆ ಏನು ಮಾಡಬಹುದು, ಸ್ಲೋ ಆಗಿ ಸ್ಟಾರ್ಟ್ ಮಾಡಿದ್ದೀರಾ, ಈಗ ಕನ್ಸಿಸ್ಟೆಂಟಾಗೂ ಇದ್ದೀರಾ. ಅದೇ ನನಗೆ ಇಂಟ್ರೆಸ್ಟ್ ಬರ್ತಿಲ್ಲ ಎಕ್ಸಸೈಸ್ ಮಾಡೋದಕ್ಕೆ ಅಂದರೆ ನಿಮ್ಮ ಎಕ್ಸಸೈಸ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. Start planning your one hour routine. ಒಂದು ಇಷ್ಟು ಸ್ಲೋ ಸ್ಟ್ರೆಚಸ್ ಆಗಿರಲಿ, ಜೊತೆಗೆ ಒಂದು ಸ್ವಲ್ಪ ಲೂಸನಿಂಗ್ ಎಕ್ಸಸೈಸ್ ಆಗಿರಬಹುದು, ಒಂದು ಸ್ವಲ್ಪ ಕಾರ್ಡಿಯೋ ಆಗಿರಬಹುದು, ಲಾಸ್ಟಲ್ಲಿ ಒಂದು ಸ್ವಲ್ಪ ಈ ಥರ ವಾಕಿಂಗ್ ಆಗಿರಬಹುದು. ಆ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದಿಷ್ಟು ಹೊತ್ತು ನಾನು ಒನ್ ಅವರ್ನ ಈ ಥರ ಪ್ಲ್ಯಾನ್ ಮಾಡ್ಕೋತೀನಿ ಅಂತ ಡೈಲಿ ಆ ರೊಟೀನ್ನ ಕಂಟಿನ್ಯೂ ಮಾಡಿಕೊಂಡು ಒಂದು ನ್ಯೂ ಪ್ರಾಕ್ಟೀಸ್ನ ಕಲೀರಿ. Every day learning one new practice improves your interest in that exercise. ನಾನು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಇವತ್ತು, ಇದ್ರ ಜೊತೆಗೆ ಇದನ್ನು ಕಲಿತೀನಿ ಅಂತ ಹೇಳಬೇಕಾದ್ರೆ ನಮ್ಮ ಎಕ್ಸಸೈಸ್ ಮಾಡೋಕ್ಕೆ ಆ ಆಸೆ ಜಾಸ್ತಿ ಆಗುತ್ತೆ. ಒಂದು ಹೊಸಾದು ಕಲಿತಿದ್ದೀನಿ ಇವತ್ತು ಅಂತ ಆ ಇಂಟ್ರೆಸ್ಟ್ ಡೆವಲಪ್ ಆಗ್ತಾ ಹೋಗುತ್ತೆ. ಜೊತೆಗೆ ಏನು ಮಾಡ್ಕೊಳ್ಳಿ, ನಾವು ಟೆಕ್ನಾಲಜಿ ಯೂಸ್ ಮಾಡ್ತಾ ನಮ್ಮ ಎಕ್ಸಸೈಸ್ನ ನಾವು ರೊಟೀನ್ನ ಟ್ರ್ಯಾಕ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಹೇಗಪ್ಪ ಅಂತ ನೋಡಿದ್ರೆ ಸ್ಮಾರ್ಟ್ ವಾಚಸ್ ಇರಬಹುದು ಅಥವಾ ಫೋನಲ್ಲಿ ಅಲಾರ್ಮ್ ಸೆಟ್ ಮಾಡ್ಕೊಳ್ಳೋದಿರಬಹುದು. ಅದನ್ನು ಮಾಡ್ಕೊಳ್ತಾ ನಾವು ನಾನು ಇವತ್ತು ಎಕ್ಸಸೈಸ್ ಮಾಡ್ತೀನಿ, ಇಷ್ಟು ಟೈಮಿಗೆ ಎಕ್ಸಸೈಸ್ ಮಾಡ್ತೀನಿ ಅಂತ ನಾವು ಅಲಾರ್ಮ್ ಸೆಟ್ ಮಾಡ್ಕೊಂಡ್ರೆ ಟೆಕ್ನಾಲಜಿ ಯೂಸ್ ಮಾಡ್ತಾ ಮಾಡ್ತಾ ನಾವು ಹೆಲ್ಪ್ ಮಾಗ ಆಗತ್ತೆ ನಮಗೆ. ಜೊತೆಗೆ ನಮಗೆ ಲಾಸ್ಟಲ್ಲಿ ಏನು, ಯಾರಾದರೂ ಫ್ರೆಂಡ್ ಜೊತೆಗೆ ಎಕ್ಸಸೈಸ್ ಮಾಡೋಕ್ಕೆ ಶುರು ಮಾಡಿ. Take a friend, take a companion with you. ಯಾರು ಕಮಿಟೆಡ್ ಆಗಿರ್ತಾರೆ ನಿಮ್ಮ ಜೊತೆ, ಯಾರು ನಿಮ್ಮ ಜೊತೆ ಕರೆಕ್ಟಾಗಿ ಟೈಮ್ ಡಿವೋಟ್ ಮಾಡ್ತಾರೆ ಅವ್ರ ಜೊತೆಗೆ ಎಕ್ಸಸೈಸ್ ಮಾಡೋಕ್ಕೆ ಶುರು ಮಾಡಿ. ದಿನಾಗ್ಲೂ ಒನ್ ಅವರ್ ರೊಟೀನ್ ಇಬ್ಬರು ಒಟ್ಟಿಗೆ ಶುರು ಮಾಡಿದ್ರೆ ನಿಧಾನವಾಗಿ ಆ ಪ್ರಾಕ್ಟೀಸ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಬಿಲ್ಡ್ ಆಗಿರೋ ಪ್ರಾಕ್ಟೀಸ್ಗೋಸ್ಕರ calorie expenditure, metabolism improvement, leptin ghrelin balance, insulin resistance ಕಡಿಮೆ ಆಗೋದು, ಹಾರ್ಟ್ ಫಂಕ್ಷನ್ ಇಂಪ್ರೂವ್ ಆಗೋದು, ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದು, ಈ ಕಾರಣದಿಂದ ನಮಗೆ ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ವೆಯ್ಟ್ ಲಾಸ್ ಆಗೋಕ್ಕೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ನಾವು ವೆಯ್ಟ್ ಲಾಸ್ ಕಡೆಗೆ ಮುಂದುವರಿತಾನೆ ಇರ್ತೀವಿ, ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆಗುತ್ತೆ. ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನಮಗೆ ಆ ಹ್ಯಾಬಿಟ್ ನಮಗೆ ಬಂದ್ಬಿಡುತ್ತೆ. So this is how exercises ಮತ್ತು ಫಿಸಿಕಲ್ ಆಕ್ಟಿವಿಟಿ ನಮಗೆ ಹೆಲ್ಪ್ ಮಾಡೋಕ್ಕೆ ಸಹಾಯ ಮಾಡೋದು. ಸೊ ನಾವು ವೆಯ್ಟ್ ಲಾಸ್ಗೆ exercise is one of the main things that naturopathy suggest. ಇದ್ರ ಜೊತೆಗೆ ನಾವು ಫಾಸ್ಟಿಂಗ್ ಅಂತ ಪ್ರಾಕ್ಟೀಸಸ್ ಇದೆ, ಮತ್ತು ಹೇಗೆ ಮೀಲ್ ಸ್ಕಿಪ್ ಮಾಡೋದು ಅಥವಾ ನಮಗೆ ಹೇಗೆ ಒಂದು ಊಟ ಮಾಡದೇ ಇರೋದು ಹೇಗೆ ಅಫೆಕ್ಟ್ ಆಗುತ್ತೆ ವೆಯ್ಟ್ಗೆ ಅಂತ ಮುಂದಿನ ಎಪಿಸೋಡ್ಸಲ್ಲಿ ನೋಡೋಣ. ಇವತ್ತಿಗೆ ನಮಸ್ಕಾರ, thank you.